ಯೂಶಲಿ ಕನ್ನಡ ಮೀಡಿಯಮಲ್ಲಿ ಓದಿದ್ರು ಒಂದು ಪದ ಮಾತಾಡಬೇಕಾದ್ರೆ ತೊದಲೋದು ಎಲ್ಲ ಆಗುತ್ತೆ.
ಹೌದು.
ಬಟ್ ಅವ್ರು ತುಂಬ ಸ್ಪಷ್ಟವಾಗಿ ಮಾತಾಡ್ತಿದ್ದಾರೆ ಕನ್ನಡ.
ಅಂದರೆ ನನಗೆ ಅಂದ್ರೆ ನಮ್ಮದು ಅನ್ನೋದು ಏನಿದ್ರು ನನಗೆ ಪ್ರೀತಿ ಜಾಸ್ತಿ. ನಾನು ಹುಟ್ಟಿರೋ ಊರು ಸಣ್ಣದೊಂದು ಊರು, ಸೇವೆಗಾರನ ಪಾಳ್ಯ ಅಂತ, ಅಲ್ಲೊಂದು 18-20 ಮನೆ ಇರೋ ಊರು.
ಹ್ಮ್
ಆ ಊರಂದ್ರೆ ನಂಗೆ ತುಂಬ ಇಷ್ಟ.
ಹ್ಮ್
ನಮ್ಮ ತಾಲೂಕು ಗುಬ್ಬಿ ತಾಲೂಕು ಅಂದರೆ ನಂಗೆ ಪ್ರಾಣ. ನಾನು ಇರೋ ಊರು ತುಮಕೂರು ಅಂದ್ರೆ ನಂಗೆ ತುಂಬ ಇಷ್ಟ.
ಹ್ಮ್
ಕರ್ನಾಟಕ ಅಂದರೆ ಇಷ್ಟ, ಕನ್ನಡ ಅಂದರೆ ಇಷ್ಟ, ಭಾರತ ಅಂದರೆ ನಮ್ಮದು. ನಾವೇನಕ್ಕೆ ಪ್ರೀತಿಸ್ಬಾರ್ದು?
ಹೌದು.
ಪ್ರೀತಿಸ್ಬೇಕಲ್ಲ.
ಹ್ಮ್
ಸೊ ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ನುಡಿ, ನಮ್ಮ ಜನ, ನಮ್ಮತನ ಅನ್ನೋದನ್ನ ನಾವು ನಾವೇ ಪ್ರೀತಿಸ್ಲಿಲ್ಲ, ನಾವೇ ಗೌರವಿಸ್ಲಿಲ್ಲ ಅಂದರೆ ಬೇರೆ ಯಾರೋ ಗೌರವಿಸ್ಬೇಕು, ಪ್ರೀತಿಸ್ಬೇಕು ಅಂತ ನಾವು ನಿರೀಕ್ಷೆ ಮಾಡೋದು ತಪ್ಪಾಗುತ್ತೆ.
ಹೌದು ಹೌದು.
ಮೊದಲು ನಾವು ಅದನ್ನು ಅಪ್ಕೋಬೇಕು, ನಾವು ಅದನ್ನು ಪ್ರೀತಿಸ್ಬೇಕು ಅನ್ನೋದಷ್ಟೇ.
ಹ್ಮ್
ಕನ್ನಡ ಒಂದು ಅಂತ ಅಲ್ಲ, ನಂದು ಅನ್ನೋದೇನಿದೆ ಎಲ್ಲದೂ ನಾನು ತುಂಬ ಪ್ರೀತಿಸ್ತೀನಿ. ನನ್ನ ಸಿನಿಮಾನು ನಾನು ಹಂಗೆ ಪ್ರೀತಿಸ್ತೀನಿ.
ಹ್ಮ್
Gatha Vaibhava ನಾನು ಅದೇನೋ ನನ್ನ ಮಗು ಅನ್ನೋ ಥರ ನಾನು ಭಾವಿಸ್ತೀನಿ.
ಹ್ಮ್
ಅದೇ ಕಾರಣಕ್ಕೆ ನಾನು ಗೊತ್ತಿರೋರಿಗೆ ಗೊತ್ತಿರುತ್ತೆ, ನಮ್ಮ ತಂಡದಲ್ಲಿ ನಾನು ಎಲ್ಲವನ್ನೂ ಅರ್ಪಿಸಿದ್ದೀನಿ ಈ ಸಿನಿಮಾಗೆ. ನಾನೊಬ್ಬನೇ ಅಂತಲ್ಲ, ನಂತರನೂ ತುಂಬ ಜನ ಕೆಲಸ ಮಾಡಿದ್ದಾರೆ. ಏನಕ್ಕಂದರೆ ಇಷ್ಟು ದೊಡ್ಡ ಪ್ರಮಾಣದ ಸಿನಿಮಾಗೆ ತುಂಬ ಜನ ತುಂಬ ವರ್ಷಗಳ ಕಾಲ ಕೆಲಸ ಮಾಡಬೇಕು.
ಹೌದು.
ನಿಮಗೆ ಸಾಧಾರಣವಾಗಿ 3 ತಿಂಗಳಲ್ಲೋ 6 ತಿಂಗಳಲ್ಲೋ ಒಂದು ವರ್ಷದಲ್ಲೋ ಹೋಗಿ ಶೂಟಿಂಗ್ ಮುಗಿಸ್ಕೊಂಬಂದು ಬಿಡುಗಡೆ ಮಾಡುವಂಥ ಚಿತ್ರ ಅಲ್ಲ ಇದು. ಇದಕ್ಕೆ ಅದರದೇ ಆದಂಥ ತಯಾರಿ ಬೇಕು.